ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ದ್ರೋಣ ಪರ್ವದಲ್ಲಿ ದಿಲೀಪ ಚರಿತ್ರವು ಎಂಬ 61ನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಸೃಂಜಯ, ಹೀಗೆಯೇ ದಿಲೀಪನೆಂಬ ರಾಜನು ಮೃತನಾದುದನ್ನು ನಾವು ಕೇಳುವೆವು. ಅವನು 100 ಯಜ್ಞಗಳನ್ನು ನಡೆಸಿದವನು. ಅವನ ಯಜ್ಞ ಕಾಲದಲ್ಲಿ ಲಕ್ಷೋಪಲಕ್ಷ ಬ್ರಾಹ್ಮಣರು ತಮ್ಮ ಪುತ್ರ ಪೌತ್ರಾದಿಗಳೊಡನೆ ಬಂದು ಯಾಗ ಕಾರ್ಯದಲ್ಲಿ ಅನ್ವಯಿಸಿ ಅನ್ನ ದಕ್ಷಿಣೆಗಳಿಂದ ತೃಪ್ತಿ ಹೊಂದಿದರು. ಆ ಬ್ರಾಹ್ಮಣರೆಲ್ಲರೂ ಧರ್ಮ ಕಲಾಪಗಳನ್ನು ಬಲ್ಲವರು, ಜ್ಞಾನಿಗಳು, ಯಾಗಶೀಲರು, ಉಪಪನ್ನರು. ಇವರೆಲ್ಲರೂ ಆ ಯಾಗದಲ್ಲಿ ಉತ್ತಮ ಭಕ್ಷಣಗಳಿಂದಲೂ ಪುಣ್ಯ ಗಂಧಗಳಿಂದಲೂ ಸುವರ್ಣ ಮಾಲಿಕೆಗಳಿಂದಲೂ ತೃಪ್ತರಾಗಿ ತಮ್ಮ ಇಷ್ಟದಂತೆ ಕೋರಿಕೆಗಳನ್ನು ಪಡೆದು ಆ ದಿಲೀಪನ ಮಹಾಕಾರ್ಯಗಳನ್ನು ಕೀರ್ತಿಸಿರುವರು. ಆ ರಾಜನು ಸಂಪತ್ ಸಮೃದ್ಧವಾದ ಈ ಭೂಮಿಯನ್ನು ತನ್ನ ಯಾಗಕಾಲದಲ್ಲಿ ಅನೇಕ ಬ್ರಾಹ್ಮಣರಿಗೆ ಹಂಚಿಕೊಟ್ಟನು. ಅವನ ಯಜ್ಞ ಕಾಲದಲ್ಲಿ ಅನೇಕ ರಾಜರು ಬೇಕಾದಷ್ಟು ಕಾಣಿಕೆಗಳನ್ನು ತಂದುಕೊಟ್ಟರು. ಅವನ ಯಾಗ ಪಾತ್ರಗಳೆಲ್ಲ ಕೇವಲ ಸುವರ್ಣಮಯವಾಗಿಯೇ ಇದ್ದವು. ಇಂದ್ರಾದಿ ದೇವತೆಗಳು ಅವನನ್ನು ಧರ್ಮದಲ್ಲಿ ನೆಲೆಗೊಂಡವನೆಂದು ಲೋಕಕ್ಕೆ ಪ್ರಕಟಿಸುವುದಕ್ಕಾಗಿ ಅವನ ಯಜ್ಞಕ್ಕೆ ತಾವಾಗಿಯೇ ಬಂದು ಸೇರುತ್ತಿದ್ದರು. ಅವನ ಯಜ್ಞ ಕಾಲದಲ್ಲಿ ಪರ್ವತಾಕಾರವುಳ್ಳ ಆನೆಗಳು ಸಾವಿರಾರು ಸಂಖ್ಯೆಯಿಂದ ದಾನಕ್ಕಾಗಿ ಸಿದ್ಧಪಡಿಸಲ್ಪಟ್ಟಿದ್ದವು. ಅವನ ಯಜ್ಞ ಸಭೆಯು ಕೇವಲ ಸುವರ್ಣಮಯವಾಗಿ ಉತ್ತಮ ಕಾಂತಿಯಿಂದ ಜ್ವಲಿಸುತ್ತಿದ್ದಿತು. ರಸ ಪದಾರ್ಥಗಳು ಕಾಲುವೆಗಳಂತೆ ಹರಿಯುತ್ತಿದ್ದವು. ಭಕ್ಷ್ಯ ರಾಶಿಗಳು ಪರ್ವತಗಳಂತೆ ಕಾಣುತ್ತಿದ್ದವು. ಅವನ ಯಜ್ಞದ ಯೂಪಸ್ತಂಭಗಳು 1000 ಪಾಲು ಎತ್ತರವಾಗಿ ಸ್ವರ್ಣಮಯವಾಗಿಯೇ ಇದ್ದವು. ಆ ಯೂಪದಲ್ಲಿದ್ದ ಚಶಾಲ ಪ್ರಚಶಾಲಗಳೆಂಬ ಕಟ್ಟುಗಳೆರಡು ಸುವರ್ಣಮಯಗಳೇ. ಆ ಯಾಗ ಕಾಲದಲ್ಲಿ 13,000 ಮಂದಿ ಅಪ್ಸರ ಸ್ತ್ರೀಯರುಗಳು ನರ್ತನ ಮಾಡಿದರು. ವಿಶ್ವಾವಸುವೆಂಬ ಗಂಧರ್ವನು ತಾನಾಗಿಯೇ ಬಂದು ವೀಣೆಯನ್ನು ನುಡಿಸುತ್ತಿದ್ದನು. ಪ್ರತಿ ಪ್ರಾಣಿಗಳು ತನಗಾಗಿಯೇ ಆ ಗಾಯನ ನರ್ತನಗಳೆಲ್ಲ ನಡೆಯುತ್ತಿರುವಂತೆ ಭಾವಿಸುತ್ತಿದ್ದವು. ಆ ಯಜ್ಞದಲ್ಲಿ ಮೈಮರೆತು ಜನರೆಲ್ಲರೂ ಯವಾನ್ನ ಮೊದಲಾದ ಭೋಜ್ಯಗಳಿಂದ ತೃಪ್ತರಾಗಿ ಮತ್ತೇರಿ ಸಂಚಾರ ಮಾರ್ಗದಲ್ಲಿಯೇ ಮಲಗುತ್ತಿದ್ದರು. ರಾಜ, ಅಂತಹ ಯಾಗವನ್ನು ನಡೆಸುವುದು ಬೇರೆ ಯಾವ ರಾಜರಿಗೂ ಸಾಧ್ಯವಿಲ್ಲವೆಂದು ನನಗೆ ತೋರುವುದು. ಅವನ ಪ್ರಭಾವವು ಅತ್ಯಾಶ್ಚರ್ಯಕರವು. ದಿಲೀಪನು ಒಮ್ಮೆ ಜಲದಲ್ಲಿ ಯುದ್ಧವನ್ನು ಮಾಡುವಾಗ ಅವನ ಚಕ್ರಗಳೆರಡು ನೀರಿನಲ್ಲಿ ಮುಳುಗದೆ ತೇಲುತ್ತಿದ್ದುದಾಗಿ ಹೇಳುವರು. ಇದು ಅವನ ಅಸಾಧಾರಣವಾದ ಮಹಿಮೆ. ಅಷ್ಟೇಕೆ, ಸತ್ಯವಾದಿಯಾದ ಆ ದಿಲೀಪ ರಾಜನು ಭೂರಿ ದಕ್ಷಿಣೆಗಳೊಡನೆ ಯಜ್ಞ ಮಾಡುತ್ತಿದ್ದಾಗ ಅವನನ್ನು ಕಣ್ಣಿನಿಂದ ಯಾರು ಯಾರು ದರ್ಶಿಸಿದರೋ ಅವರೆಲ್ಲರೂ ಸ್ವರ್ಗವನ್ನು ಜಯಿಸಿದರೆಂದು ಕೇಳುವೆವು. ಆ ದಿಲೀಪರಾಜನ ಮನೆಯಲ್ಲಿ ವೇದಾಧ್ಯಯನ ಘೋಷವೊಂದು, ಅವನ ಜ್ಯಾಘೋಷವೊಂದು, ಯಥೇಚ್ಛವಾಗಿ ಕುಡಿಯಿರಿ, ಭುಜಿಸಿರಿ, ಭಕ್ಷಿಸಿರಿ ಎಂಬ ಅತಿಥಿ ಸತ್ಕಾರ ಘೋಷಗಳು ಮೂರು.
ಈ 5 ಶಬ್ದಗಳಿಗೆ ಬಿಡುವೇ ಇಲ್ಲವೆಂದು ಹೇಳುವರು. ಓ ಸೃಂಜಯ, ಜ್ಞಾನ ವೈರಾಗ್ಯಾದಿ ಗುಣಗಳಲ್ಲಿ ನಿನಗಿಂತಲೂ ಮೇಲೆನಿಸಿ ನಿನ್ನ ಮಗನಿಗಿಂತಲೂ ಎಷ್ಟು ಅಧಿಕ ಪುಣ್ಯಶಾಲಿ ಎನಿಸಿದ ಆ ದಿಲೀಪನೇ ಸತ್ತನೆಂದ ಮೇಲೆ ಇನ್ನೂ ಯಜ್ಞಗಳನ್ನು ಮಾಡದೆ ದಕ್ಷಿಣೆಗಳನ್ನು ಕೊಡದಿದ್ದ ನಿನ್ನ ಮಗನ ಸಾವಿಗಾಗಿ ನೀನು ದುಃಖಿಸಬಹುದೇ ಎಂದನು. ಇದು 61ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.